ಸರ್, ಭೂಮಿ ಮೇಲೆ ಅದೇ 13ರಿಂದ 14 ರೀತಿ ಅತ್ಯಾಚಾರ ಆಗುತ್ತೆ ಅಂತ ಹೇಳ್ತಾ ಇದ್ರಿ.
ಹೌದು.
ಹಾಂ.
ನಮ್ಮ ಈ ಭೂತಾಯಿಯನ್ನು ಒಬ್ಬ ಸಾಮಾನ್ಯ ಬಡವ, ಒಬ್ಬ ಸಾಮಾನ್ಯ ಬಡ ರೈತ ದಿನಕ್ಕೆ ಒಂದು ದಿನದಲ್ಲಿ 12ರಿಂದ 13 ರೀತಿಯಲ್ಲಿ ನಮ್ಮ ಭೂತಾಯಿಯನ್ನು ಅವನು ಅತ್ಯಾಚಾರ ಮಾಡ್ತಾ ಇದ್ದಾನೆ.
ಹ್ಮ್. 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 ಹ್ಮ್.
ಇನ್ನು ಶ್ರೀಮಂತರು ಎಷ್ಟು ರೀತಿಯಲ್ಲಿ ಮಾಡ್ಬೋದು?
ಹ್ಮ್.
ಹೀಗೆ ಅನೇಕ ಅವು ಇದುಗಳು ಅವನ್ನ ನಮಗೆ ಒಂಥರ ಮುಜುಗರ ಆಗುತ್ತೆ ಅವನ್ನ ಹೇಳೋದಕ್ಕೆ.
ಹ್ಮ್.
ಹಾಗೆ ಆ ಭೂಮಾತೆಯನ್ನು ಇವನು ತನ್ನ ಸ್ವಾರ್ಥಕ್ಕೋಸ್ಕರ, ಈ ಮಾನವ ಮನುಷ್ಯ ಅಂದರೆ ರೈತ ಸ್ವಾರ್ಥಿಯಾಗಿದ್ದಾನೆ.
ಹ್ಮ್.
ಇದನ್ನು ಸ್ವಂತಕ್ಕೆ ಇವನು ಬದುಕೋದಕ್ಕೋಸ್ಕರ, ಅಂದರೆ ಜೀವ ಮರೆತು ಬಿಟ್ಟಿದ್ದಾನೆ, ಜೀವನದಿಂದ ಹೊರಟಿದ್ದಾನೆ.
ಹ್ಮ್.
ಇಲ್ಲಿ ಜೀವ ಬೇಕೋ ಜೀವನ ಬೇಕೋ?
ಹ್ಮ್.
ಹಿಂದೆ ಇದನ್ನು ಪಾಲಿಸ್ತಿದ್ರು ನಮ್ಮ ತಾತ ಮುತ್ತಾತರು ಹೇಳ್ತಿದ್ರು ಅಲ್ವಾ, ಹಾಸಿಗೆ ಇದ್ದಷ್ಟು ಕಾಲು ಚಾಚರಿ ಅಂತ ಹೇಳ್ತಿದ್ರು.
ಹ್ಮ್. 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 ಹ್ಮ್.
ಈಗ ನಮ್ಮ ಮಕ್ಕಳು ನಾವು ಕೇಳಿದರೆ ತ್ಯಾಪೆ ಹಾಕೋನು ಅಂತ ಹೇಳ್ತಾರೆ.
ಹ್ಮ್.
ಹಾಸಿಗೆಗೆ ತ್ಯಾಪೆ ಹಾಕೋನು ಅಂದರೆ ಸಾಲ ಮಾಡೋದು.
ಹ್ಮ್. <chuckles>
ಹಾಂ, ಯಾಕೆ ಅಂತಂದರೆ ಈಗಿನ ಒಂದು ಈ ದಿನಮಾನದಲ್ಲಿ ಇದು ಬರೋದಕ್ಕೆ ಮುಖ್ಯ ಕಾರಣ ಅತಿ ವೇಗದಲ್ಲಿ ನಡೀತಕ್ಕಂಥ ನಮ್ಮ ಒಂದು ಜೀವನ ಶೈಲಿ, ಅಂದರೆ ಆಹಾರ ಪದ್ಧತಿ ಮತ್ತು ನಮ್ಮ ಜೀವನ ಪದ್ಧತಿ ಸಂಪೂರ್ಣ ಬದಲಾಗಿದೆ ಆಯ್ತಲ್ವ.
ಹ್ಮ್. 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 ಪದ್ಧತಿ. ಹ್ಮ್. ಹ್ಮ್.
ಅದಕ್ಕೆ ಈ ಭೂಮಾತೆಯನ್ನು ಈ ರೀತಿ ಅವನು ಒಂದೊಂದು ರೀತಿಯ ವಿಧ ವಿಧ ರೀತಿಯಲ್ಲಿ ಅತ್ಯಾಚಾರ ಮಾಡೋದಕ್ಕೆ ಪ್ರಾರಂಭ ಮಾಡಿದ.
ಹ್ಮ್.
ಆ ಭೂಮಾತೆಯನ್ನು ಉಳಿಸಬೇಕಾದ್ರೆ ಈಗಿನ ಪೀಳಿಗೆ ನಮ್ದಾಗೋಯ್ತು.
ಹ್ಮ್.
ನಾವೀಗ ಆಗಲೇ 65 ವರ್ಷ ಅಂದರೆ ಒಂದು ಕಾಲ ನಾವು ಆಚೆ ಇಟ್ಬಿಟ್ಟಿದ್ದೇವೆ ಅಲ್ವಾ.
ಹ್ಮ್.
ಹಾಗಾದರೆ ಈಗಿನ ಪೀಳಿಗೆ ಉಳಿಬೇಕಾದ್ರೆ ಭೂಮಾತೆಯನ್ನು ನಾವು ಒಳ್ಳೆಯದನ್ನು ಬಿಟ್ಟು ಹೋಗಬೇಕು ಮಕ್ಕಳಿಗೆ.
ಹ್ಮ್. ಸರಿಯಾಗಿ ನೋಡ್ಕೋಬೇಕು. ಹ್ಮ್.
ಯಾಕಂದರೆ ನಮ್ಮ ತಂದೆ ತಾಯಿಗಳನ್ನ ನಾವು ಮುತ್ತಾತರನ್ನ ಪೂಜೆ ಮಾಡ್ತಾಯಿದ್ದೀವಿ.
ಹ್ಮ್. ಹೌದು.
ಯಾಕೆ
ಅವ್ರು ನಮ್ಗೆ ಏನೇನೋ ಒಳ್ಳೇದು ಕೊಟ್ಟೋಗಿದ್ದಾರೆ.
ಅಲ್ವರ? ಒಳ್ಳೇದು ಕೊಟ್ಟೋಗಿದ್ದಾರೆ, ನಮ್ಗೆ ಒಳ್ಳೇದು ಬಿಟ್ಟು ಹೋಗಿದ್ದಾರೆ, ಒಳ್ಳೇದು ಮಾಡಿದ್ದಾರೆ ಅಂತೇಳಿ ಅವರನ್ನು ದೇವರ ರೂಪದಲ್ಲಿ ಅವರನ್ನು ಪೂಜಿಸ್ತೇವೆ ನಾವು.
ಹ್ಮ್. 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 ಹ್ಮ್.
ಇದು ಇತಿಹಾಸ ಓದಿದೆ.
ಹ್ಮ್. ಹ್ಮ್.
ನಮ್ಮ ಕಾಲಾನಂತರ ಇವರು ಕೂಡ ಅದನ್ನು ಮುಂದುವರಿಸ್ತಾರೆ. ನಮ್ಮ ಫೋಟೋ ಇಟ್ಟು ಪೂಜೆ ಮಾಡ್ತಿರ್ತಾರೆ ನಮ್ಮ ಮಕ್ಕಳು ಮೊಮ್ಮಕ್ಕಳು. ಅಲ್ಲಿ ಇತಿಹಾಸ ಬರುತ್ತೆ, ಅವರು ಹಿಂದಿನ ಪುಟ ತೆಗಿತಾರೆ. ಬಂದಾಗ ನಮ್ಮ ತಾತ ಮುತ್ತಾತ ಇದ್ದಾಗ ನಮ್ಮ ಅಪ್ಪ ಇಷ್ಟು ಚೆನ್ನಾಗಿದ್ದ ಅಂದರೆ ಭೂಮಾತೆ ಚೆನ್ನಾಗಿದ್ಲು.
ಹ್ಮ್.
ಈಗ ನಮ್ಮ ಅಪ್ಪನ ಕಾಲದಲ್ಲಿ ಭೂಮಿ ಹೀಗೆ ಅಂದರೆ ನಾವು ಬದುಕೋಕ್ಕಾಗಲ್ಲ, ಆ ಮಟ್ಟಕ್ಕೆ ಆಗಿರುತ್ತೆ, ಕೆಟ್ಟೋಗಿರ್ತಾಳೆ ಭೂತಾಯಿ.
ಹ್ಮ್.
ಅಂದರೆ ಇವರು ಎಲ್ಲಿ ಹೆಜ್ಜೆ ಇಡೋಕ್ಕಾಗಲ್ಲ, ಎಲ್ಲಿ ಉಸಿರಾಡೋಕ್ಕಾಗಲ್ಲ, ನೀರು ಕುಡಿಯೋಕ್ಕಾಗಲ್ಲ.
ಹ್ಮ್.
ದುಡ್ಡಿರುತ್ತೆ ಇವರಿಗೆ, ದುಡ್ಡಿರುತ್ತೆ,
ಹ್ಮ್.
ದುಡ್ಡು ತಿನ್ನಕ್ಕಾಗಲ್ಲ.
ದುಡ್ಡು ತಿನ್ನೋಕ್ಕಾಗಲ್ಲ.
ಹ್ಮ್. <chuckles>
ಹಾಂ, ಹಾಗಾದರೆ ಇವರು ಸ್ಟಡಿ ಮಾಡಿದಾಗ ನಮ್ಮಪ್ಪ ಈ ಮಟ್ಟಕ್ಕೆ ತಂದು ಬಿಟ್ಟು ಹೋದ ಭೂಮಿನ ಅಂತ ಯೋಚನೆ ಇತಿಹಾಸ ಸಿಗುತ್ತೆ ಅವನಿಗೆ.
ಹ್ಮ್. ಹ್ಮ್.
ಹಾಗಾದರೆ ಫೋಟೋ ಏನು ಮಾಡ್ತಾನೆ ಅವನು?
<chuckles> ತೆಗೆದೆಸೀತು.
ನಮ್ಮ ಫೋಟೋ ಸುಟ್ಟು ಹಾಕ್ತಾನೆ, ಹಾಳು ಬಾವಿಗೆ ಎಸಿತಾನೆ. ಆ ಕೆಲಸ ನಾವು ಮಾಡಿದ್ದೇವಲ್ವ,
ಹ್ಮ್.
ಹ್ಮ್.
ಅದನ್ನು ನೀವು ಮಾಡಿರೋದನ್ನು ತಿದ್ದುಕೊಳ್ರಿ ಅಂತೇಳಿ ಈಗ ಒಂದು ಅವೇರ್ನೆಸ್ಸು,
<chuckles> ತುಂಬ ಚೆನ್ನಾಗಿ ಹೇಳ್ತಿದ್ದೀರ ಸರ್. ಹ್ಮ್.
ತಿಳುವಳಿಕೆ ಕೊಡ್ತಾ ಇದ್ದೀವಿ ನಾವು ಅಷ್ಟೇ.
ಹ್ಮ್. ಹ್ಮ್.
ಅದನ್ನು ನಾವು ಮಾಡಬೇಕು. ಅಂದರೆ ಪೀಳಿಗೆ, ಈಗಿನ ಯುವಕರು, ಯೂತ್ ಇದೆ ನೋಡು, ಅವರು ಎಚ್ಚೆತ್ಕೊಂಡ್ರೆ ಮಾತ್ರ ಇದು ಸಾಧ್ಯ ಬದುಕೋದಕ್ಕೆ.
ಹ್ಮ್.
ಭೂಮಾತೆ ತೀರಾ ಅವಳಿಗೆ ಅವಳು ಬಂಜ ಇಲ್ಲ, ಕೊಡ್ತಾಳೆ, ಆದರೆ ಇದ್ದದ್ದನ್ನು ನಾವು ಕೆಡಿಸ್ಕೊಂಡು ಕೂತಿದ್ದೀವಿ.
ಹ್ಮ್. ಹ್ಮ್.
ಅದನ್ನು ನಾವು ಉಳಿಸಬೇಕಂತಂದರೆ ನಾವು ಮತ್ತೆ ಮರಳಿ ಗೂಡಿಗೆ, ಅಂದರೆ ಹಿಂದಿಗೆ ನಮ್ಮ ತಾತ ಮುತ್ತಾತನ ಕಾಲಕ್ಕೆ ನಾವು ಹೋಗಬೇಕು.
ಹ್ಮ್. ಹ್ಮ್.
ಇರದೇ ಇದ್ದರೆ ನಮ್ಮ ಮುಂದಿನ ಪೀಳಿಗೆ, ಅಂದರೆ ನಮ್ಮ ಮೊಮ್ಮಕ್ಕಳು ಮಕ್ಕಳುಗಳು ಮುಂದೆ ಬದುಕೊಳ್ಳೋದಕ್ಕೆ ಸಾಧ್ಯತೆ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಈ ಅತ್ಯಾಚಾರ ನಿಲ್ಲಬೇಕು.
ಯಾವ್ಯಾವ ರೀತಿ ಆಗ್ತಾ ಇದೆ?
ಮೊದಲನೇದ್ದು ಒಂದು ಕಾಡನ್ನು ನಾವು ನಾಶ ಮಾಡಿದ್ವು, ಇದು ಕೂಡ ನಮ್ಮ ಸ್ವಾರ್ಥಕ್ಕೋಸ್ಕರ.
ಹ್ಮ್. ಹ್ಮ್. ಹ್ಮ್.
ಇನ್ನು ಸಾಕಷ್ಟು ನೀರಿಗೋಸ್ಕರ ನೀರು
ಹ್ಮ್.
ಬೋರ್ ಆಗ್ತದೆ.
ಬೋರನ್ನು ಹಾಕಿದ್ವಿ.
ಎರಡನೇದು. ಹ್ಮ್.
ಇನ್ನು ಮತ್ತೆ ನಮಗೆ ಜಾಸ್ತಿ ಫಲವತ್ತತೆ ಬೇಕು, ಫಲವತ್ತತೆ ಬೇಕು, ಹೆಚ್ಚು ನಮಗೆ ಇಳುವರಿ ಬೇಕು, ಹೆಚ್ಚು ನಾವು ಶ್ರೀಮಂತರಾಗಬೇಕು ಅಂಥೇಳಿ ಅವೈಜ್ಞಾನಿಕವಾಗಿ ಕೃಷಿಯನ್ನು ಮಾಡಿದ್ವು.
ಹ್ಮ್. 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 ಹ್ಮ್.
ನಂತರ ಇನ್ನೂ ಹೆಚ್ಚು ಬದುಕಬೇಕು, ಇನ್ನೂ ಹೆಚ್ಚು ನಾವು ಸಂಪಾದನೆ ಮಾಡಬೇಕು, ಶ್ರೀಮಂತರಾಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಹೆಚ್ಚು ಇಲ್ಲಿ ನಾವು ಫರ್ಟಿಲೈಸರ್,
ಮೂರನೇದು. ಹ್ಮ್. ಹ್ಮ್.
ರಾಸಾಯನಿಕಗಳು.
ರಾಸಾಯನಿಕ ಗೊಬ್ಬರಗಳನ್ನು, ರಾಸಾಯನಿಕ ದ್ರಾವಣಗಳನ್ನು ಬಳಸೋದಕ್ಕೆ ಪ್ರಾರಂಭ ಮಾಡಿದವು.
ಹ್ಮ್.
ಹೀಗೆ ಆನಂತರ ಭೂಮಿಯನ್ನು ಆ ಮೇಲು ಹೊದಿಕೆ ಇದೆಯಲ್ಲ ಅದನ್ನು ಹಾಳು ಮಾಡಿ
ಹ್ಮ್. ಹ್ಮ್.
ಭೂಮಾತೆಯ ಅಂದವನ್ನು ವಿರೂಪಗೊಳಿಸಿ ಅದರ ಮೇಲೆ ಮೇಲು ಹೊದಿಕೆ ಮಾಡಿದ್ವಿ ಪ್ಲಾಸ್ಟಿಕ್ಕನ್ನು.
ಹ್ಮ್.
ಹ್ಮ್.
ಇದು ಒಂದು ಉಳುಮೆ ಮಾಡೋ ಪದ್ಧತಿಯನ್ನು ತಂದರು.
ಹ್ಮ್.
ಇವ್ರ ಕಂಪ್ನಿ ಉದ್ಧಾರ ಆಗೋದಕ್ಕೋಸ್ಕರ, ಇದು ರೈತ ನೀನು ಉದ್ಧಾರ ಆಗುವಂತಲ್ಲ, ಇದು ಎಷ್ಟು ಸೂಕ್ತ?
ಹ್ಮ್. ಹ್ಮ್.
ಆ ಭೂಮಾತೆಯ ಮುಖವನ್ನು ಮುಚ್ಚಿ ನಾವು ಬೆಳೆ ಬೆಳೆಯೋದಂತೆ.
ಹ್ಮ್.
ಅಂದರೆ ಕಳೆ ಬೇಡವಾ ನಮಗೆ? ಇದು ಬೇಕು, ಇದು ಇದ್ರೇ, ಯಾಕಂದರೆ ಇದೊಂದು ಚೈನ್ ಸರ್ಕಲ್ ಸಿಸ್ಟಮ್ ಇದು.
ಹ್ಮ್.
ಇದು ಭೂಮಿಯಲ್ಲಿ ಇದು ಇದ್ರೇ ಗೊಬ್ಬರ ಸಿಗುತ್ತೆ.
ಹ್ಮ್.
ಇದನ್ನು ನಾವು ತೆಗೆದು ಕಳೆ ಅಂತೇಳಿ ತೆಗಿತೇವಲ್ವ, ಇದೊಂದು ಅತ್ಯಾಚಾರ.
ಹ್ಮ್. ಹ್ಮ್.
ಹ್ಮ್.
ಇನ್ನು ಅದನ್ನು ಒಂದು ಕಡೆ ಗುಂಪಿ ಹಾಕ್ತೇವೆ, ಗುಂಪಿ ಮಾಡಿ ಅದಕ್ಕೆ ಬೆಂಕಿ ಇಕ್ತೇವೆ, ಅದು ಅತ್ಯಾಚಾರ
<laughs> 13ಕ್ಕಿಂತ ಜಾಸ್ತಿ ಆಗೋಗುತ್ತೆ.
ಅಲ್ವರ? ಈಗ ನೋಡಿ, ಒಳಗಡೆ ಕೋಟ್ಯಾನುಕೋಟಿ ಜೀವಾಣುಗಳು ಸತ್ತು ಹೋಗ್ತವೆ, ಸುಟ್ಟು ನಾವು
ಹ್ಮ್.
ಹ್ಮ್.
ಭಸ್ಮ ಮಾಡ್ತೇವೆ ಅದನ್ನು.
ಹೌದು.
ಹ್ಮ್.
ಅದು ಬೆಂಕಿ ಹಚ್ಚಬಾರ್ದು,
ಹ್ಮ್.
ಹ್ಮ್.
ಹೀಗೆ ಬೆಂಕಿನೇ ಇಡಬಾರ್ದು, ನಾವು ಅಷ್ಟೇ ಕತ್ತರಿಸ್ಬೇಕು, ಅಲ್ಲೇ ಮಲ್ಚಿಂಗ್ ಮಾಡ್ಬೇಕು ಅದನ್ನು, ಹೊದಿಕೆ, ಅದನ್ನು
ಬೆಂಕಿನೇ ಹಚ್ಚಬಾರ್ದು. ಕಳೆಗಳನ್ನ ಕತ್ತರಿಸ್ಬೇಕು, ಅಲ್ಲಲ್ಲಲ್ಲೇ ಬಿಟ್ಬಿಡ್ಬೇಕು. ಮಲ್ಚಿಂಗ್ ಮಾಡಬೇಕು ಹೊದಿಕೆ.
ಅದೇ ಗೊಬ್ಬರ ಆಗುತ್ತೆ.
ಜೀವಂತ ಹೊದಿಕೆ, ಹಸಿರು ಹೊದಿಕೆ ಅಂತ ಹೇಳ್ತಾರೆ.
ಅದೇ ಗೊಬ್ಬರ ಆಗೋಗುತ್ತೆ.
ಅದೇ ಗೊಬ್ಬರ ಆಗುತ್ತೆ. ಅಲ್ಲಿ ಸಾಕಷ್ಟು ಜೀವಾಣುಗಳು ಉತ್ಪತ್ತಿ ಆಗ್ತವೆ.
ಭೂಮಿ ಒಳ್ಳೆ ಫಲವತ್ತತೆ. ಹ್ಮ್.
ಅದರಲ್ಲಿ ಕೆಲವೊಂದು ಶತ್ರು ಕೀಟಗಳು ಕೂಡ ನಾಶ ಆಗ್ತವೆ.
ಹ್ಮ್.
ಹ್ಮ್.
ಅಲ್ಲಿ
ಹ್ಮ್.
ಹ್ಮ್.
ಮಿತ್ರ ಕೀಟಗಳಿಗೆ ಆಹಾರ ಸಿಗುತ್ತೆ.
ಹ್ಮ್.
ಹ್ಮ್.
ಇದೇ ರೀತಿಗೆ ಇದನ್ನು ಕೂಡ ನಾವು ಹಾಳು ಮಾಡಿ ಇವತ್ತು ಭೂಮಾತೆಯನ್ನು ಈ ರೀತಿ ಅತ್ಯಾಚಾರ ಮಾಡಿಕೊಂಡು ಹೊರಟರು.
ಹ್ಮ್. ಹ್ಮ್. ಹ್ಮ್.
ಇಲ್ಲಿ ನಾವು ಆದಷ್ಟು ಭೂಮಾತೆಯನ್ನು ವಿರೂಪಗೊಳಿಸೋದನ್ನು ತಡಿಬೇಕು.
ಹ್ಮ್. ಹ್ಮ್.
ಅಂದಗೆಡಿಸುವುದನ್ನು ತಡೆದು ನಾವು ಇದ್ದುದರಲ್ಲೇ ನಾವು ಸಮಾಧಾನ ತಂದ್ಕೋಬೇಕು, ಅಂದರೆ ತೃಪ್ತಿ ಪಡಬೇಕು.
ಹ್ಮ್.
ಅದಕ್ಕೆ ಹೇಳ್ತಿದ್ರಲ್ವ, ಹಾಸಿಗೆ ಇದ್ದಷ್ಟು ಕಾಲು ಚಾಚ್ರಿ
ಹ್ಮ್.
ಹ್ಮ್.
ಅಂತೇಳಿ.
ಹ್ಮ್.
ಅದನ್ನು ನಾವು ಪಾಲಿಸಿದರೆ ಮಾತ್ರ ನಮ್ಮ ಮಕ್ಕಳುಗಳು ಕೂಡ ಹಿಂದಿನವರಂಗೆ ಬದುಕೋದಕ್ಕೆ, ನಾವು ನಮ್ಮ ತಾತನಂಗೆ ನಾವು ಬದುಕೋಕ್ಕಾಗಲ್ಲ, ಅವರಾರ ಬದುಕಲಿ.
ಹ್ಮ್. ಹ್ಮ್.
ಯಾಕಂದರೆ ಇವಾಗಿನ ಒಂದು ವಿಜ್ಞಾನದಲ್ಲಿ ಇನ್ನೂ ಒಳ್ಳೊಳ್ಳೆ ಒಂದು ವಿಧಾನಗಳು ಬಂದು, ಮೊದಲ ನಾಟಿ ಬೀಜಗಳಿದ್ದವು.
ಹ್ಮ್.
ಎಲ್ಲಿ ಯಾವುದೇ ಒಂದು ಉಳುಮೆ ಮಾಡಬೇಕು, ಉತ್ತಿ ಬಿತ್ತನೆ ಮಾಡಿ ಇವನು ಬೆಳೆ ತೆಗಿಬೇಕಾದ್ರೆ ಸಂಪೂರ್ಣ ಅವನೇ ಸಂಗ್ರಹ ಮಾಡಿದಂಥ ಬೀಜಗಳಿತ್ತು.
ಓ.
ಹೌದು.
ಹ್ಮ್.
ಇದು ಕೂಡ ಒಂದು ನಾವು ಮರ್ತೋದು.
ಹ್ಮ್.
ಈಗ ಎಲ್ಲೂ ಯಾವ ರೈತರ ಹತ್ರ ಕೂಡ ನಾಟಿ ಬೀಜಗಳು, ದೇಶಿ ಬೀಜಗಳು ಸಿಗ್ತಾ ಇಲ್ಲ.
ಸಿಗ್ತದೆ.
ಈಗ ಅದಕ್ಕೆ ಒಂದೊಂದು ಏನೇನೋ ಗ್ರೂಪ್ ಮಾಡಿದ್ದಾರೆ, ಗುಂಪು ಮಾಡಿದ್ದಾರೆ, ಅವರು ಹಾಕ್ತಾ ಇದ್ದಾರೆ.
ಹ್ಮ್. ಹ್ಮ್.
ಅದು ಎಷ್ಟು ಸೂಕ್ತ?
ಹ್ಮ್.
ಈ ರೀತಿ ಭತ್ತ ಇಲ್ಲ, ಎಷ್ಟೋ ನಶಿಸಿ ಹೋದವು.
ವೆರೈಟೀಸ್.
ಸಾಕಷ್ಟು ವಿಧದ ವೆರೈಟೀಸ್ ಇತ್ತು ಜಾತಿಯ.
ಹ್ಮ್. ಹ್ಮ್.
ಅವು ಒಬ್ಬ ನಾನು ಈಗ ಒಂದು 5-6 ವರ್ಷದಿಂದ ಇಲ್ಲಿ ತುಮಕೂರು ಪಕ್ಕ ಯಾವುದೋ ಒಂದು ಹಳ್ಳಿಯಲ್ಲಿ ಒಬ್ಬ ರೈತನ ಮನೆಗೆ ಹೋಗಿದ್ದೆ, savayava ಕೃಷಿಕ.
ಹ್ಮ್. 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 ಹ್ಮ್.
ಒಂದೇ ಹಸು ಅವ್ರ ಮನೆಯಲ್ಲಿ ಇದ್ದದ್ದು.
ಹ್ಮ್.
ಆ ರೈತನ, ಆ ಪುಣ್ಯಾತ್ಮನ ಮನೆಯಲ್ಲಿ ಒಂದು ಹಸು,
ಹ್ಮ್. ಹ್ಮ್. ಹ್ಮ್.
ಹಳ್ಳಿಕಾರ, 24 ಎಕರೆ ಅವನ ಜಮೀನು.
ಹ್ಮ್. ಅಬ್ಬಾ!
ನಾವೆಲ್ಲ ಬಾಯಿ ಮೇಲೆ ಕೈ ಇಟ್ಕೊಂಡ್ವಿ ಅವನನ್ನು ನೋಡಿ.
ಹ್ಮ್. ಹ್ಮ್.
ನಮಗೆ ಅಸಹ್ಯ ಆಯಿತು, ನಾಚಿಕೆ ಆಯಿತು.
ಹ್ಮ್. ಬರೀ ಒಂದು ಹಸುವಿಂದ ಅಷ್ಟು
ಒಂದು ಹಸುವಿನಿಂದ 24 ಎಕರೆ ಮೇಂಟೈನ್ ಮಾಡಿದ್ದಾನೆ
ಮೇಂಟೈನ್ ಮಾಡ್ತಾರೆ. ಅಬ್ಬಾ!
40 ಎಕರೆ ತನಕ ಮಾಡ್ಬೋದು.
ಕಂಪ್ಲೀಟು. ಅವ್ನು ನೋಡಬೇಕು.
ಹ್ಮ್. ಹ್ಮ್.
ಆಮೇಲೆ ನೀರು ಬೋರೇ ಇಲ್ಲ ಅವನದು,
ಹಾಂ. ಹೇಗೆ ನೀರು?
Dry irrigation,
ಹ್ಮ್.
ಹ್ಮ್.
ಒಣ ಬೇಸಾಯ.
ಹ್ಮ್. ಹ್ಮ್.
ನಮ್ಮ ತೋಟಗಳನ್ನು ಮೀರಿಸುತ್ತೆ ಅವನ ತೋಟ.
ಅಂದರೆ ಹೆಂಗೆ ಮಾಡ್ತಾನೆ ಅವನು?
ಮತ್ತು ನೀರು ಹೇಗೆ?
ಮಳೆ ನೀರಿಗೆ ಅಷ್ಟೇ ಅವನು ಹೆಚ್ಚಿಗೆ ಗದ್ದೆ ಏನೋ
ಹ್ಮ್.
ಮಳೆ ನೀರಿಗೆ ಗದ್ದೆ ಬೆಳೀತಾನೆ.
ಹ್ಮ್.
ಮೊದಲೇನು ಬೋರ್ ಇತ್ತ ಮಳೆ ನೀರಿಗೆ?
ಹ್ಮ್ ಹ್ಮ್.
ಹ್ಮ್. ಹ್ಮ್.
ಇಲ್ಲ.
ಹ್ಮ್. ಹ್ಮ್.
ಆ ರೀತಿ 250 350 ವೆರೈಟಿ ಭತ್ತ ಅವನಲ್ಲಿದೆ
ಸೂಪರ್.
ಹ್ಮ್. ಹ್ಮ್.
ಆ ರೈತನ ಮನೆಯಲ್ಲಿ. ಆಮೇಲೆ ಬಲವಂತಕ್ಕೆ ಎಲ್ಲೋ ಸ್ವಲ್ಪ ಮಳೆಗಾಲ ಸ್ವಲ್ಪ ಹತ್ರ ಆಯ್ತಲ್ವ,
ಹ್ಮ್.
ಹ್ಮ್.
ಆವಾಗ ಒಂದು ಬೋರ್ ಕೊಡಿಸಿದಾನೆ, ಒಂದೇ ಒಂದು ಬೋರ್, 2 ಇಂಚು ನೀರಷ್ಟೇ
ಹ್ಮ್. ಹ್ಮ್.
ಅವನಿಗೆ. ಆ 2 ಇಂಚು ನೀರನ್ನು ಅವನು ಲೀಟ್ರ್ ಲೆಕ್ಕದಲ್ಲಿ ಅವನು ವ್ಯವಸಾಯ ಮಾಡ್ತಿದ್ದ. ಅವನು ಹೇಳೋದನ್ನು ಕೇಳಿ ನಮ್ಗೆ ಆಶ್ಚರ್ಯ ಆಯಿತು.
ಹ್ಮ್.
ಇಂಥಂಥ ಬೆಳೆ ಇಷ್ಟೇ ಗಿಡಕ್ಕೆ ಇಷ್ಟೇ ಲೀಟ್ರ್ ತೊಗೊಳ್ತಿದ್ದು, ಭತ್ತ ಇಷ್ಟೇ ಲೀಟ್ರು ಅಂದರೆ ಒಂದು ಭತ್ತ ಎಷ್ಟು ಭತ್ತ ಕೊಡುತ್ತೆ ಅಂತಲೂ ಲೆಕ್ಕ ಮಾಡಿದಾನೆ ಅವನು.
ಹ್ಮ್.
ಓ, ಭಾರಿ ಸಂಶೋಧಕ.
ಹ್ಮ್. ಹ್ಮ್.
ಅವಾರ್ಡ್ ಕೊಟ್ಟರು ಅವನಿಗೆ.
ಹ್ಮ್.
ಈಗ 2 ವರ್ಷದಿಂದ ಹೆಸರು ಮರ್ತಿದ್ದೆ.
ಹೆಸರು?
ನೆಕ್ಸ್ಟ್ ನಾನು ತುಮಕೂರು ತಾಲೂಕಲ್ಲಿ, ಅದು ತುಮಕೂರು ಜಿಲ್ಲೆ ತುಮಕೂರು ತಾಲೂಕಾ ವ್ಯಕ್ತಿ.
ಸರಿ, ಸರಿ. ಎಲ್ಲಿ ತುಮಕೂರಾ? ಓಕೆ. ಹಾಂ, ಹಾಂ, ಹಾಂ.
ಹ್ಮ್.
ಅವನು ಒಂದು ಭತ್ತ ಹಾಕಿದರೆ ಒಂದು ಆ ಗೆನೆಯಲ್ಲಿ ಎಷ್ಟು ಭತ್ತ ಬರುತ್ತೆ ಅನ್ನೋದು ಲೆಕ್ಕ ಹಾಕಿದ್ದಾನೆ.
ಹ್ಮ್. ಹ್ಮ್.
ಆಮೇಲೆ ವಿಜ್ಞಾನಿಗಳಿಗೆ ಅವನು ಚಾಲೆಂಜ್ ಮಾಡಿ ಅವನಿಗೆ ಅವಾರ್ಡ್ ಮಾಡಿದರು, ಅವಾರ್ಡ್ ಕೊಟ್ಟರು.
ಹ್ಮ್. ಹ್ಮ್.
ಸುಳ್ಳಂತ ವಿಜ್ಞಾನಿಗಳು ವಾದ ಮಾಡಿದರು, ಅವನು ಬೆಳೆದು ತೋರಿಸಿದ.
ಹ್ಮ್. ಹ್ಮ್.
ಹಾಗಾದರೆ ಇವನು ಆ ಮಟ್ಟಕ್ಕೆ ಬರಬೇಕಾದ್ರೆ ಅವನಲ್ಲಿ ಏನಿತ್ತು? ನಂಬಿಕೆ ಇತ್ತು,
ಹ್ಮ್.
ನಂಬಿಕೆ ಇತ್ತು, ಧೈರ್ಯ ಇತ್ತು.
ಹ್ಮ್.
ಅದಕ್ಕೆ ಧೈರ್ಯಂ ಸರ್ವತ್ರ ಸಾಧನಂ. ಮನುಷ್ಯನಿಗೆ ಧೈರ್ಯ ಒಂದಿದ್ದರೆ ಅವನು ಎಲ್ಲವನ್ನೂ ಗೆಲ್ಲಬಹುದು.
<chuckles> ಹ್ಮ್.
ಇದು ನಮ್ಮಲ್ಲಿ ಇಲ್ಲ. ಧೈರ್ಯ ನಾವು ಕಳ್ಕೊಂಡ್ಬಿಟ್ಟಿದ್ದೀವಿ, ಅಧೈರ್ಯಗಳಾಗಿದ್ದೀವಿ.
ಹೌದು.
ಧೈರ್ಯ ಈಗ ಎಲ್ಲಿ ಬೆಳೆದ್ಬಿಡ್ತೋ.
ಫರ್ಟಿಲೈಸರ್ ಹಾಕ್ಲಿಲ್ಲ ಅಂದ್ರೆ ಎಲ್ಲಿ ಬೆಳೆಯೋದೇ ಇಲ್ಲ. ಹ್ಮ್.
ಮಗನ ನಾವು ಇಲ್ಲಿ ಊರನ್ನ ಸ್ಕೂಲಿಗೆ ಕಳಿಸಿದರೆ ಅವನು ದಡ್ಡಾಗಿಬಿಡ್ತಾನೆ.
ಹ್ಮ್. ಹ್ಮ್. <chuckles> ಆ ಥರ.
ಪಕ್ಕದವನು ಫರ್ಟಿಲೈಸರ್ ಹಾಕಿಬಿಟ್ಟಿದ್ದಾನೆ, ರಾಸಾಯನಿಕ ಗೊಬ್ಬರ ಹಾಕಿಬಿಟ್ಟಿದ್ದಾನೆ, ಅವನು ರೌಂಡಪ್ ತಂದು ಹೊಡೆದು ಬಿಟ್ಟಾನೆ, ಅವನು ಕ್ಲೀನಾಗಿದೆ, ನಮ್ಮದು ಕಾಡಿದ್ದಂಗೆ ಐತಿ, ಆದರೆ ನಮ್ಮದು ಕಾಡು ಬಂಗಾರ ಅಂತ ಗೊತ್ತಿಲ್ಲ ನಮಗೆ.
ಹ್ಮ್. ಹ್ಮ್. <chuckles> ಹ್ಮ್. ಹ್ಮ್. ಹ್ಮ್.
ಹೀಗೆ ನಮ್ಮ ಜೀವನ ಇವಾಗ ಕಂಪ್ಯಾರಿಸಮ್, ಹೋಲಿಕೆ ಜೀವನ ಆಗಿದೆ.
ಹ್ಮ್. ಹ್ಮ್.
ಹೋಲಿಕೆ ಜೀವನಕ್ಕೆ ನಾವು ಕೆಟ್ಟಿದ್ದೀವಿ.
ಛ.